ಸ್ನೇಹಿತರೆ, weight loss ಮಾಡಬೇಕು ಅಂತ ಹೇಳಿ ಎಷ್ಟೋ ರೀತಿಯಾದ ಬೇರೆ ಬೇರೆ ರೀತಿಯಾದ ಆಹಾರ ಪದಾರ್ಥಗಳನ್ನ ತಿಂದ್ರೂ ಕೂಡ ನಿಮ್ಗೆ ಅದರಿಂದ ಯಾವುದೇ ರೀತಿಯಾದ ಒಂದು weight loss ಆಗೋದಕ್ಕೆ ರಿಸಲ್ಟ್ ಸಿಗ್ತಾ ಇಲ್ವಾ? ಈ ಎಲ್ಲ ಪ್ರಯತ್ನಗಳಿಂದ ಸುಸ್ತಾಗಿ ಹೋಗಿದ್ದೀರಾ? ಹಾಗಿದ್ರೆ ಇವತ್ತು ನಾನು ಈ ಒಂದು ಬೀಜಗಳ ಸಹಾಯದಿಂದ ನಮ್ಮ ತೂಕವನ್ನ, ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೆಟ್ಟ ಕೊಬ್ಬನ್ನ ಕೆಲವೇ ಕೆಲವು ದಿನಗಳಲ್ಲಿ ಕರಗಿಸಬಹುದಾದ ಶಕ್ತಿ ಇರುವಂತ ಈ ಒಂದು ಬೀಜಗಳಿಂದ ತಯಾರಿಸಿಕೊಳ್ಬಹುದಾದಂತ ಒಂದು ರೆಮಿಡಿಯನ್ನ ಹಾಗಿದ್ರೆ ಈ ಒಂದು ಬೀಜಗಳು ಯಾವುದು ಅಂತ ನೋಡೋದಾದ್ರೆ ಇದನ್ನ ನಾವು sabja seeds ಅಂತ ಹೇಳಿ ಕರಿತೀವಿ. ಎಲ್ಲರೂ ಕೇಳಿರ್ತೀರಾ, ತುಂಬಾನೇ ಒಂದು ದೇಹ ಉಷ್ಣವಾಗಿದ್ದಾಗ ಇದನ್ನ ಬಳಸುವಂತದ್ದು. ಹಾಗೆ ಇದು ಉಷ್ಣದಿಂದ ಮಾತ್ರ ಇರುವಂತ ದೇಹಕ್ಕೆ ಮಾತ್ರವಲ್ಲದೆ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋ ದೇಹಕ್ಕೂ ಕೂಡ ಇದು ತುಂಬಾನೇ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನ sabja seeds ಅಂತ ಕೆಲವು ಕಡೆ ಕರೀತಾರೆ, ಇನ್ನು ಕೆಲವು ಕಡೆ ಕಾಮಕಸ್ತೂರಿ ಬೀಜ ಅಂತ ಹೇಳಿ ಕರೀತಾರೆ. ಇದನ್ನ ಫಲೂಡಗಳಲ್ಲಿ ಎಲ್ಲ ಬಳಸ್ತೀವಿ ನಾವು. sabja ಸೀಡ್ಸ್ಗೂ ಮತ್ತು ಚಿಯಾ ಸೀಡ್ಸ್ ಎರಡು ಒಂದೇ ರೀತಿಯಾಗಿರುತ್ತೆ. ಎಷ್ಟೋ ಜನ ಅದನ್ನ ಕನ್ಫ್ಯೂಸ್ ಕೂಡ ಮಾಡ್ಕೊಂಡಿರ್ತಾರೆ, ಆದ್ರೆ ಅವೆರಡು ಬೇರೆ ಬೇರೆ ಆಗಿರುವಂಥದ್ದು. ಚಿಯಾ ಸೀಡ್ಸ್ ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ, ಇದು sabja seeds ಅನ್ನೋದು ಎಲ್ಲರಿಗೂ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗುವಂಥದ್ದು. ಇದನ್ನ ನಮ್ಗೆ ಇದು ತುಳಸಿ ಗಿಡಗಳಿಂದ ಸಿಗುವಂಥದ್ದು, ಹಾಗಾಗಿ ಇದನ್ನ ತುಳಸಿ ಬೀಜ ಅಂತ ಹೇಳಿ ಕೂಡ ಕರೀತಾರೆ. ಇದು ತುಂಬಾನೇ ಒಂದು ಆರೋಗ್ಯಕ್ಕೆ ಒಂದು ಒಳ್ಳೇದಾಗಿರುವಂತ ಬೀಜಗಳು ಅಂತ ಹೇಳ್ಬೋದು. ಈ ಬೇಸಿಗೆ ಕಾಲದಲ್ಲಂತೂ ಎಷ್ಟೋ ಜನ ಇದನ್ನ ಬಳಸುವಂಥದ್ದು. ಯಾಕಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಹೆಚ್ಚಾಗಿರೋ ಉಷ್ಣಾಂಶವನ್ನ ಕೆಲವೇ ಕೆಲವು ನಿಮಿಷಗಳಲ್ಲಿ ಇದನ್ನ ತೆಗೆದುಕೊಳ್ಳೋದ್ರಿಂದ ನಮ್ಮ ದೇಹ ಅನ್ನೋದು ಒಂದು ತಂಪಾಗಿಸುವ ಶಕ್ತಿ ಇದಕ್ಕಿದೆ. ಹಾಗೆ ನಮ್ಮ ದೇಹದಲ್ಲಿರುವ ಕೊಬ್ಬನ್ನು ಕೂಡ ಕರಗಿಸುವ ಶಕ್ತಿ ಈ ಒಂದು ಬೀಜಗಳಿಗಿದೆ. ಹಾಗಿದ್ರೆ ಅದನ್ನ ಹೇಗೆ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡೋದಾದ್ರೆ ಅದನ್ನ ಮುಂದಕ್ಕೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಆಗಿ ಬರುತ್ತೆ. ಈ ಒಂದು sabja ಬೀಜಗಳನ್ನ ನಾವು ಬಳಕೆ ಮಾಡಿದಾಗ ಇದರಲ್ಲಿರುವಂತಹ ಹೆಚ್ಚಿನ ನಾರಿನ ಅಂಶ ಅಥವಾ ಫೈಬರ್ ಅಂಶದಿಂದಾಗಿ ಇದು ನಮಗೆ ಒಂದು ಹೊಟ್ಟೆ ತುಂಬಿದ ಅನುಭವವನ್ನ ಕೊಡುತ್ತೆ. ಅಂದ್ರೆ ನಮ್ಮ ಆಪಿಟೈಟ್ ಅನ್ನ ಕಂಟ್ರೋಲ್ ಮಾಡುತ್ತೆ. ನಾವು ಅವಾಗವಾಗ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನೋ ಕ್ರೇವಿಂಗ್ಸ್ ಇಂದ ಹೊರಗಡೆ ಬರ್ಬೋದು. ಇದರಿಂದ ನಾವು ಕ್ಯಾಲೋರಿ ಇಂಟೇಕ್ ಅನ್ನೋದು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ತೀವಿ. ಯಾವಾಗ ನಾವು ಕ್ಯಾಲೋರಿಯನ್ನ ಕಡಿಮೆದಾಗಿ ತೆಗೆದುಕೊಳ್ತೀವಿ, ನಮ್ಮ ದೇಹದಲ್ಲಿ ಬರ್ನ್ ಆಗುವ ಕ್ಯಾಲೋರೀಸ್ಗಿಂತ ನಾವು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳುವ ಕ್ಯಾಲೋರಿಯಿಂದಾಗಿ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ಕರಗೋದಕ್ಕೆ ಶುರು ಆಗುತ್ತೆ. ಇದರಿಂದಾಗಿ ಇದರಲ್ಲಿರುವಂತಹ ಒಂದು ನಾರಿನಂಶ ನಮ್ಮ ದೇಹದಲ್ಲಿ ಕೊಬ್ಬನ್ನ ಕರಗಿಸುವ ಕೆಲಸವನ್ನ ಮಾಡುತ್ತೆ. ಹಾಗೆ ಇದರಲ್ಲಿರುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಕೂಡ ಅಷ್ಟೇ, ಇದು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್ ಅನ್ನ ಹೆಚ್ಚು ಮಾಡುತ್ತೆ. ನಮ್ಮ ದೇಹದಲ್ಲಿ ಸರಿಯಾಗಿ ನಡೀದೇ ಇಲ್ಲದೆ ಇರುವಂತಹ, ನಿಧಾನವಾಗಿ ನಡೀತಾ ಇರುವಂತಹ ಮೆಟಬಾಲಿಕ್ ಸಿಸ್ಟಮ್ ಅನ್ನ ಹೆಚ್ಚು ಮಾಡಿ ಇದರಿಂದ ಫ್ಯಾಟ್ ಬರ್ನಿಂಗ್ ಕೆಲಸ ಅನ್ನೋದು ನಡೆಯೋದಕ್ಕೆ ಶುರುವಾಗುತ್ತೆ ಇದರಲ್ಲಿರುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅನ್ನೋದು. ಹಾಗೆ ಈ sabja seeds ಅನ್ನೋದು ಕಡಿಮೆ ಕ್ಯಾಲೋರಿ ಇರುವಂಥದ್ದು. ದಿನಕ್ಕೆ ನಾವು 1 ರಿಂದ 2 ಚಮಚ ಒಂದು sabja seeds ಅನ್ನ ಬಳಕೆ ಮಾಡ್ತೀವಿ ಅಂದ್ರೆ ಇದರಲ್ಲಿ ನಮಗೆ 2ರಿಂದ 3 ಅಷ್ಟೇ ಕ್ಯಾಲೋರಿ ಸಿಗುವಂಥದ್ದು. ಹಾಗಾಗಿ ನಮ್ಗೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುವಂಥದ್ದು.
ಹಾಗೆ ಇದರಲ್ಲಿರುವಂಥ ನ್ಯೂಟ್ರಿಷನ್ ಅನ್ನ ನೋಡೋದಾದ್ರೆ ಇದರಲ್ಲಿ ತುಂಬಾನೇ ಹೇರಳವಾದ ರೀತಿಯಲ್ಲಿ ನ್ಯೂಟ್ರಿಷನ್ ಅನ್ನೋದಿರುತ್ತೆ. ಅದರಲ್ಲಿ ಕೆಲವೊಂದನ್ನ ನೋಡೋದಾದ್ರೆ iron, vitamin B complex, vitamin A, vitamin K, vitamin E, ಹಾಗೆ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಫಾಸ್ಫರಸ್, ಹೀಗೆ ನಾನಾ ರೀತಿಯಲ್ಲಿ ಒಂದು ನ್ಯೂಟ್ರಿಷನ್ ಅನ್ನೋದು ಇದರಲ್ಲಿ ನಮಗೆ ಸಿಗುತ್ತೆ. ಈ ಎಲ್ಲ ನ್ಯೂಟ್ರಿಷನ್ಗಳು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂಥದ್ದು, ತುಂಬಾನೇ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಸಹಾಯ ಮಾಡುವಂಥದ್ದು. ಈ ರೀತಿಯಲ್ಲಿ ಸಬ್ಜಾ ಸೀಡ್ಸ್ಗಳನ್ನ ನಾವು ಬಳಕೆ ಮಾಡ್ತಾ ಬರೋದ್ರಿಂದ ಇದು ನಮ್ಮ ದೇಹದಲ್ಲಿ ಒಂದು ಫ್ಯಾಟ್ ಬರ್ನಿಂಗ್ ಕೆಲಸ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಇದರಿಂದ ಒಂದು ರೆಮಿಡಿಯನ್ನ ಯಾವ ರೀತಿ ತಯಾರು ಮಾಡಿಕೊಂಡು ನಾವು ಬಳಕೆ ಮಾಡಬೇಕು ಅದನ್ನ ನೋಡ್ಕೊಂಡ್ ಬರೋಣ.
ಈ ಒಂದು ರೆಮಿಡಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸಿಗೆ 1 ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸನ್ನು ಸೇರಿಸಿದ್ದೀನಿ. ಈ ಕಾಳುಗಳನ್ನು ನಾವು ಒಂದು 5 ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿಡಬೇಕು. ಹಾಗಾಗಿ ಒಂದು ಗ್ಲಾಸ್ ಪೂರ್ತಿಯಾಗಿ ನೀರನ್ನು ಹಾಕಿದ್ದೀನಿ. 5 ನಿಮಿಷ ಹಾಗೆ ಬಿಟ್ಟರೆ ಈ ಕಾಳುಗಳು ಈ ಥರವಾಗಿ ಬದಲಾಗುತ್ತೆ, ನೋಡ್ತಾ ಇದ್ದೀರಲ್ವ ನೀವು. ಆನಂತರ ಈ ಕಾಳುಗಳಿಗೆ ನಾನು ಕಾಲು ಚಮಚ ಆಗುವಷ್ಟು ಸಿನಮನ್ ಪೌಡರ್ ಅಥವಾ ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸೋದ್ರಿಂದ ಇದು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಆನಂತರ ಒಂದು ಕಾಲು ಚಮಚ ಆಗುವಷ್ಟು ಹನಿ ಅಥವಾ ಜೇನುತುಪ್ಪ ಮತ್ತು ಒಂದು ಕಾಲು ಚಮಚ ಆಗುವಷ್ಟು ನಿಂಬೆ ರಸವನ್ನು ಸೇರಿಸಿದ್ದೀನಿ. ಇವೆರಡೂ ಕೂಡ ಒಂದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರುವಂಥದ್ದು, ನಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುವಂಥದ್ದು. ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈ ಒಂದು ರೆಮಿಡಿ ರೆಡಿ ಆಗುತ್ತೆ.
ನೋಡಿದ್ರಲ್ವಾ ಈ ಒಂದು ಸಬ್ಜಾ ಸೀಡ್ಸ್ ಮತ್ತೆ ಇದರಲ್ಲಿ ಏನೇನು ಹಾಕಿ ಈ ಒಂದು ರೆಮಿಡಿಯನ್ನ ಪ್ರಿಪೇರ್ ಮಾಡಿದ್ದೀನಿ ಅಂತ ಹೇಳಿ. ಇದಕ್ಕೆ ಹಾಕಿರುವ ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ವೆಯ್ಟ್ ಲಾಸಿಗೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಕೂಡ ತಿಳ್ಕೊಂಡ್ರಿ. ಹಾಗಿದ್ರೆ ಇದನ್ನ ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅಂತ ನೋಡೋದಾದ್ರೆ, ದಿನನಿತ್ಯ ನಿಮ್ಮ ಊಟದ 1 ಗಂಟೆ ಮುಂಚಿತವಾಗಿ ಇದನ್ನ ಒಂದು ಗ್ಲಾಸ್ ಮಾಡ್ಕೊಂಡು ಕುಡೀರಿ. ಹೀಗೆ ಕುಡಿಯೋದ್ರಿಂದ ಇದರಲ್ಲಿರುವಂತ ಒಂದು ಫೈಬರ್ ಅಂಶ, ನಾರಿನ ಅಂಶದಿಂದಾಗಿ ನಮ್ಗೆ ಒಂದು ಹೊಟ್ಟೆ ತುಂಬಿದ ಅನುಭವ ಸಿಗುತ್ತೆ. ಆ ಹೊಟ್ಟೆ ತುಂಬಿದ ಅನುಭವ ಸಿಕ್ಕಾಗ ನಾವು ಹೆಚ್ಚಿನದಾಗಿ ತಿನ್ನೋದನ್ನ ಕಂಟ್ರೋಲ್ ಮಾಡ್ತೀವಿ. ನಮ್ಮ ದೇಹಕ್ಕೆ ಕ್ಯಾಲೋರಿ ಅನ್ನೋದು ಕಡಿಮೆ ಪ್ರಮಾಣದಲ್ಲಿ ಹೋಗುತ್ತೆ. ಹಾಗಾಗಿ ಇದನ್ನ 1 ಗಂಟೆ ಮುಂಚಿತವಾಗಿ ಕುಡಿಬೇಕು. ದಿನಕ್ಕೆ ಒಂದು ಗ್ಲಾಸ್ ಸಾಕಾಗುತ್ತೆ. ಇಲ್ಲ ನೀವು ಬೆಳಿಗ್ಗೆ ತಿಂಡಿಯ ಮುಂಚೆ ಕುಡಿಬಹುದು, ಇಲ್ಲ ಮಧ್ಯಾಹ್ನ ಊಟದ ಮುಂಚೆ ಕೂಡ ಕುಡಿಬಹುದು. ಹೀಗೆ ನಿಮ್ಗೆ ಒಂದು ವಾರದಿಂದ 15 ದಿವಸಗಳ ಕಾಲ ನೀವು ಟ್ರೈ ಮಾಡಿದ್ದೆ ಹೌದಾದಲ್ಲಿ ನಿಮ್ಮ ಒಂದು ವೇಟ್ ಅಲ್ಲಿ ಆಗುವ ಬದಲಾವಣೆಯನ್ನು ನೀವು ಗಮನಿಸ್ತೀರಾ. ಹಾಗೆ ಇದನ್ನ ಕುಡಿದಾಗ ನಾವು ಕ್ಯಾಲರಿ ಅನ್ನೋದು ನಮ್ಮ ದೇಹಕ್ಕೆ ಕಡಿಮೆ ಪ್ರಮಾಣದಲ್ಲಿ ಹೋದಾಗ ಇದರಲ್ಲಿರುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ ಕೂಡ ಒಂದು ಮೆಟಬಾಲಿಕ್ ಸಿಸ್ಟಮ್ ಅನ್ನ ಹೆಚ್ಚಿನದಾಗಿ ಚುರುಕಾಗಿ ಗೊಳಿಸೋದ್ರಿಂದ ನಮ್ಮ ದೇಹದಲ್ಲಿ ಕ್ಯಾಲರಿ ಬರ್ನ್ ಅನ್ನೋದು ಚುರುಕಾಗಿ ನಡೀತಾ ಇರುತ್ತೆ. ಇದರಿಂದ ಸ್ಟೋರ್ ಆಗಿರುವ ಫ್ಯಾಟ್ ಅನ್ನೋದು ಕೂಡ ದಿನೇ ದಿನೇ ಬರ್ನ್ ಆಗಿ ಒಂದು ಹೊರಗಡೆ ಹೋಗೋದಕ್ಕೂ, ಫ್ಯಾಟ್ ಬರ್ನಿಂಗ್ ಕೆಲಸ ಅನ್ನೋದು ಚುರುಕಾಗಿ ನಡೆಯೋದಕ್ಕೂ ಕೂಡ ಈ ಒಂದು ಸಬ್ಜಾ ಸೀಡ್ಸ್ ಅನ್ನೋದು ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದರ ಜೊತೆಯಲ್ಲಿ ನೀವು ಹೆಚ್ಚಿನದಾಗಿ ನಿಮ್ಮ ದೇಹಕ್ಕೆ ನೀರನ್ನ ಕೊಡಿ, ಅಂದ್ರೆ ಹೆಚ್ಚು ನೀರನ್ನ ಕುಡೀರಿ. ಹಾಗೆ ನಿಯಮಿತವಾದ ಆಹಾರ ಪದ್ಧತಿ ಇರಲಿ. ದಿನನಿತ್ಯ ಒಂದು 30ರಿಂದ 40 ನಿಮಿಷಗಳ ಕಾಲ ಏನಾದರೂ ಒಂದು ದೈಹಿಕ ಚಟುವಟಿಕೆಯನ್ನ ಕೊಡಿ. ಈ ರೀತಿಯಾಗಿ ಮಾಡಿಕೊಂಡು ಈ ಒಂದು ಸಬ್ಜಾ ಸೀಡ್ಸ್ ಅನ್ನ ಈ ರೀತಿಯಾದ ಒಂದು ರೆಮಿಡಿಯನ್ನ ಟ್ರೈ ಮಾಡಿದ್ರೆ ನೀವು ಖಂಡಿತ ನಿಮ್ಮ ತೂಕದಲ್ಲಿ ನೀವು ಬದಲಾವಣೆಯನ್ನ ನೋಡ್ತೀರಾ.
ಒಂದು ವಾರದಿಂದ 15 ದಿವಸ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ, ನಿಮ್ಮ ವೆಯ್ಟಲ್ಲಿ ಆಗುವ ಬದಲಾವಣೆ ಖಂಡಿತ ನೀವೇ ನೋಡ್ತೀರಾ. ಹಾಗೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕೂಡ ನೀವು ಗಮನಿಸ್ಬೋದು. ಹಾಗೆ ಹೆಚ್ಚು ಬಾಡಿ ಹೀಟ್ ಆಗಿದ್ದಾಗಲೂ ಕೂಡ ಈ ಒಂದು ಸಬ್ಜಾ ಸೀಡ್ಸನ್ನು ನೆನೆ ಹಾಕಿ ನಾವು ತಿಂತೀವಿ. ಅಷ್ಟೊಂದು ಕಂಟ್ರೋಲ್ ಮಾಡುವಂಥ ಶಕ್ತಿ ಈ ಒಂದು ಸಬ್ಜಾ ಸೀಡ್ಸಿಗೆ ಇದೆ. ಹಾಗಿದ್ರೆ ಇದನ್ನ ಯಾರು ಬಳಸಬಾರ್ದು, ಯಾರಿಗೆ ಬೇಡ ಅಂತ ನೋಡೋದಾದ್ರೆ ಸಣ್ಣ ಮಕ್ಕಳು ಅಂಥವರೆಲ್ಲ ಬಳಸೋದು ಬೇಡ. ಹಾಗೆ ಗರ್ಭಿಣಿ ಸ್ತ್ರೀಯರು, ಮಕ್ಕಳಿಗೆ ಹಾಲುಣಿಸುವವರು, ಆರೋಗ್ಯ ಸಮಸ್ಯೆ ಇರುವಂಥವ್ರು, ಇಂಥವರೆಲ್ಲ ಇದನ್ನ ಸ್ಕಿಪ್ ಮಾಡಿ. ಇನ್ನು ಎಲ್ಲ ವಯಸ್ಸಿನವರು ಕೂಡ ಯಾವುದೇ ರೀತಿ ಡೌಟ್ ಇಲ್ಲದೆ ಯೂಸ್ ಮಾಡ್ಬೋದು. ತುಂಬಾನೇ ಸೇಫ್ ಆಗಿರುವಂಥದ್ದು. ಯಾವುದೇ ಹೋಮ್ ರೆಮಿಡೀಸ್ ಆಗಿರಲಿ, ನಾವು ಅದನ್ನ ಟ್ರೈ ಮಾಡಿ ಅದರ ಜೊತೆಯಲ್ಲಿ ನಾವು ಕಂಟಿನ್ಯೂಸ್ ಆಗಿ ಒಂದು ಆಹಾರ ಪದ್ಧತಿಯಲ್ಲಿ ಒಂದು ನಿಯಮಿತವಾಗಿರುವ ಮುಖಾಂತರ ಡಯಟನ್ನು ಫಾಲೋ ಮಾಡಿಕೊಂಡು ಹಾಗೆ ನಮ್ಮ ದೇಹಕ್ಕೆ ಚಟುವಟಿಕೆಯನ್ನು ಕೊಡ್ತಾ ಹೋದರೆ ಖಂಡಿತ ದಿನ ದಿನವಾಗಿ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆ ಮದ್ದುಗಳು ಅನ್ನೋದು ಸಹಾಯ ಮಾಡುತ್ತೆ. ಹಾಗೆ ಈ ಒಂದು ರೆಮಿಡಿ ಕೂಡ ನಿಮಗೆ ಇವತ್ತು ನಾನು ಈ ಒಂದು ಸಬ್ಜಾ ಸೀಡ್ಸಿಂದ ಮಾಡಿರೋ ರೆಮಿಡಿ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇದನ್ನ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ ಇದರಿಂದ ಬೆನಿಫಿಟ್ಸ್ ಸಿಕ್ಕ ಮೇಲೆ ನಮ್ಮ ಈ ಚಾನಲ್ಗೆ, ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಪ್ರತಿ ಕಮೆಂಟ್ ಕೂಡ ಬೇರೆಯವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ, ಅವರಿಗೂ ಕೂಡ ಈ ಒಂದು ರೆಮಿಡಿನ ಯೂಸ್ ಮಾಡೋದಕ್ಕೆ. ಹಾಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ ಚಾನಲಲ್ಲಿ ನಾನು ಎಲ್ಲ ಸಾಕಷ್ಟು ವೆಯ್ಟ್ ಲಾಸ್ ರೆಮಿಡಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ನನಗೆ. ಹೀಗೆ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ಸಿಗ್ತಾ ಹೋಗೋಣ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ. ಇದರಲ್ಲಿ ನಾವು ಲೆಮನ್, ಹನಿ ಮತ್ತು ಸಿನಮನ್ ಪೌಡರ್ ಈ ಮೂರನ್ನ ಮಿಕ್ಸ್ ಮಾಡಿದ್ದೀವಿ. ಕುಡಿಯೋದಕ್ಕೆ ನಮ್ಗೆ ಯಾವುದೇ ಥರ ಇದು ಅನ್ಸಲ್ಲ, ಆರಾಮಾಗಿ ಕುಡಿಬೋದು.